ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to Rukmini333 official YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಯಾರೆಲ್ಲ ನನ್ನ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ ಅವರಿಗೆಲ್ಲರಿಗೂ thank you ಹೇಳ್ತಾ, ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿದರೆ ಓಕೆ, ಸಬ್ಸ್ಕ್ರೈಬ್ ಮಾಡಿಲ್ಲ ಮೊದಲನೇ ಬಾರಿ ಈ ವಿಡಿಯೋನ ನೋಡ್ತಾ ಇದ್ದೀರಾ ಅಂತ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಆ್ಯಂಡ್ ಏನು ಈ ವಿಡಿಯೋ ವಿಷಯ ಏನಪ್ಪ ಅಂತ ಅಂದರೆ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಒಂದು ಇನ್ಫಾರ್ಮೇಷನ್ ಆ್ಯಂಡ್ ಯೂಸ್ಫುಲ್ ಆಗಿರೋ ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದೀನಿ. ಈಗ ನಾನು ಬಂದಿರುವಂತಹ ಒಂದು ಶಾಪ್ ಬಂದು ಬೆನಕ ಎಂಟರ್ಪ್ರೈಸಸ್ ಅಂತ. ಇವ್ರದ್ದು ಲಲಿತಾ ಅಕ್ಕ ಅಂತ. ಇವರು ನಮ್ಮ ಫ್ಯಾಮಿಲಿ ಫ್ರೆಂಡ್ ಸಹ ಆ್ಯಂಡ್ ಬಿಡದಿನಲ್ಲೇ ಇರುವಂಥದ್ದು. ಇಲ್ಲಿ ಓನ್ಲಿ ಬಿಡದಿ ಮೆಂಬರ್ಸ್ ಅಷ್ಟೇ ಅಲ್ಲ, ಬ್ಯಾಂಗ್ಳೂರು ಇರ್ಬೋದು, ಮೈಸೂರು ಇರ್ಬೋದು, ಮಂಗಳೂರು, ಚಿಕ್ಕಮಗಳೂರು, ಎಲ್ಲೆಲ್ಲಿಂದ ಬರ್ತಾರೆ ಅಂತಲೇ ಗೊತ್ತಿಲ್ಲ, ಅಷ್ಟು ಜನ ಅವರಿಗೆ ಕಾಂಟ್ಯಾಕ್ಟ್ ಇದ್ದಾರೆ. ವಿತ್ ಆನ್ಲೈನ್, ಥ್ರೂ ಆನ್ಲೈನ್ ಮೂಲಕ ಇವರು ಯಾವುದೇ ಒಂದು ಪ್ರಾಡಕ್ಟ್ಸ್ನ ಪರ್ಚೇಸ್ ಮಾಡ್ತಾರೆ ಆ್ಯಂಡ್ ಚೀಟಿಗಳನ್ನ ಹಾಕ್ತಾರೆ. ಏನು ಚೀಟಿಯಪ್ಪ ಅಂತ ಅಂದರೆ ಸಿಲ್ವರ್ ಚೀಟಿ ಇದು ಆ್ಯಂಡ್ ಗೋಲ್ಡ್ ಚೀಟಿನೂ ಇದೆಯಂತೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಆ್ಯಂಡ್ ನಿಮಗೆ ಇದರಲ್ಲಿ ಏನು ಲಾಭ ಆ್ಯಂಡ್ ಒಂದೇ ಸಾರಿ ಬೆಳ್ಳಿನ ತೊಗೊಳಕ್ಕೆ ಆಗದೆ ಇರೋರು ಮಂತ್ಲಿ ಮಂತ್ಲಿ ಸೇವಿಂಗ್ ಮಾಡಿ ಆ್ಯಂಡ್ ಎಕ್ಸ್ಟ್ರಾ ಅಮೌಂಟ್ ಬರುತ್ತೆ ಇದರಿಂದ, ಅದರಲ್ಲಿ ಬೆಳ್ಳಿ ತೊಗೋಬೋದು.
ನಾನು ಕಾರ್ಡ್ ಕಟ್ಟಿದ್ನಲ್ವಾ ಆ ಒಂದು ತಟ್ಟೆ.
ನೋಡಿ, ನೀನು ಇಷ್ಟಪಟ್ಟಿದ್ದು
ಆ್ಯಂಡ್ ಹೌದು, ನಾನು ಇಷ್ಟಪಟ್ಟು ತಗೊಂಡಂತಹ ಲಕ್ಷ್ಮಿ ಆ್ಯಂಡ್ ಸಾಯಿಬಾಬಾ ನಾ ತಗೊಂತಾ ಇದ್ದೀನಿ.
ಸಾಯಿಬಾಬಾ. ಒಳ್ಳೇದಾಗಲಿ. ನೆಕ್ಸ್ಟ್ ಮತ್ತೆ ಇನ್ನ ಕಾರ್ಡ್ ಜಾಸ್ತಿ ಮಾಡಿಸು, ಫ್ರೆಂಡ್ಸ್ಗೆಲ್ಲ ಹೇಳು.
Thank you. ಹೌದು, ಈಗಾಗಲೇ 100 ಜನ ರೆಡಿ ಇದ್ದಾರೆ ಕಾರ್ಡ್ ಇದು ಮಾಡೋದಕ್ಕೋಸ್ಕರ.
Thanks ಕೊಡಿಲಿ. ಯಾಕಂದ್ರೆ ನನ್ನ ಗ್ರೂಪಲ್ಲಿ 75 ಸೀಟ್ ಮಾಡಿದ ವ್ಯಕ್ತಿ ಬಂದು 300 ಕಾರ್ಡ್ ಲಿಸ್ಟ್ ಕೊಟ್ಟವ್ರೆ. ಇವತ್ತು ಯಾರು 5 ಸೀಟ್ 10 ಸೀಟ್ ಇದ್ರೆ ಎಲ್ಲ 30 40 ಅಲ್ಲ ಅವ್ರೆ. ಯಾಕಂದ್ರೆ ಅವ್ರಿಗೂ ಒಂದು ಬೆನಿಫಿಟ್ ಕೊಟ್ಟಿದ್ದೀವಿ.
ಓಕೆ, ನಾನು ನಿಮಗೆ ಡಿಸ್ಕ್ರಿಪ್ಷನ್ನಲ್ಲಿ ಎಲ್ಲ ಮೆನ್ಷನ್ ಮಾಡಿ ನಂಬರ್ ಎಲ್ಲ ಹಾಕ್ತೀನಿ, ನೀವು ಸಹ ಕಾಂಟ್ಯಾಕ್ಟ್ ಮಾಡ್ಬೋದು.
ಹಾಗಾಗಿ ತುಂಬ ಗ್ರೂಪ್ ವೈಸು
ಮಂತ್ಲಿ ಮಂತ್ಲಿ ನಿಮ್ಮ ಕೈಲಿ ಎಷ್ಟಾಗುತ್ತೋ 1000 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಅದ್ರ ಮೇಲೆ ನೀವು ಎಷ್ಟಾದ್ರೂ ಮಂತ್ಲಿ ಕಟ್ಕೊಂಡು ಹೋಗ್ಬೋದು. 1 ಇಯರ್ ಅಲ್ಲ, 1 ಇಯರ್ಗೆ 12 ಮಂತ್ಸ್ಗೆ ನೀವು ಎಷ್ಟಾದರೂ ಕಟ್ಟಿ, ಅದ್ರ ಮೇಲೆ ನೀವು ಇನ್ನೂ ಜಾಸ್ತಿ ಗ್ರಾಮ್ ಬೆಳ್ಳಿ ಏನಾದರೂ ಬೇಕು ಅಂತ ಅಂದರೆ ನೀವು ದುಡ್ಡು ಕೊಟ್ಟರೆ ನಿಮ್ಗೆ ಯಾವ ಬೆಳ್ಳಿ ಬೇಕೋ ಅದನ್ನು ಅವರು ತರಿಸ್ಕೊಡ್ತಾರೆ.
1 ಇಯರ್ 12 ಮಂತ್ಸು ಸಿಗುತ್ತೆ.
ನೀವು ಏನು ಎಕ್ಸ್ಪೆಕ್ಟ್ ಮಾಡಿರ್ತೀರ ಅದಕ್ಕಿಂತ ಹೆಚ್ಚಾಗೇನೆ ಅವರು ನಿಮಗೆ ಬೆಳ್ಳಿನ ಕೊಡ್ತಿದ್ದಾರೆ. Thank you so much Lalitha ಅಕ್ಕ.
Thanks ಅಕ್ಕ, thanks. ನಮಸ್ತೆ.
ಆ್ಯಂಡ್ ಇದು ಸಿಲ್ವರ್ ಚೀಟಿನ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ನೀವು?
ರುಕ್ಕು, ಇದು 5 ವರ್ಷದ ಕಂಪ್ಲೀಟ್ ಆಯಿತು.
ಓಕೆ,
5 ವರ್ಷದ ಕಂಪ್ಲೀಟ್ ಆಗಿ ಇವತ್ತೇನು ನನ್ನ ಜನ ಇತ್ತು. ನಾವು ಫಸ್ಟ್ ಆನ್ಲೈನಲ್ಲಿ ಏನು ಮಾಡ್ತಾ ಇರಲಿಲ್ಲ, ನಮ್ಮ ಆಫ್ಲೈನಲ್ಲಿ ತುಂಬ ಜನ ಇತ್ತು.
ಈ ಒಂದು ನಮ್ಮದು ಗೋಲ್ಡ್ ಚೀಟಿ ಒಂದಿದೆ, ಅದ್ರ ಮುಖಾಂತರ ಈಗ ಆನ್ಲೈನಲ್ಲಿ ಬಂದಿರೋದ್ರಿಂದ ಎಕ್ಸ್ಪೆಕ್ಟೇಷನ್ ಇಲ್ದಂಗೆ ಜನ ಬಂದಿದೆ. ಅಲ್ಲಿಗೆ 73 kg silver ನಾನು ಕೊಟ್ಟಿದ್ದೀನಿ, ಆನ್ಲೈನು ಆಫ್ಲೈನ್ ಎಲ್ಲ ಸೇರಿ.
ಓಕೆ. ಎಷ್ಟು ಜನ ನಿಮ್ಮ ಹತ್ರ ಚೀಟಿ ಹಾಕಿದ್ದಾರೆ?
500ರಿಂದ 600 ಜನ ಮೇಲಿದ್ರು. ಮತ್ತು ಎಷ್ಟ ಪರ್ಚೇಸಿಂಗ್ ಜಾಸ್ತಿ ಮಾಡಿದ್ರು. ಅದೇ ಹೇಳ್ತೀವಿ, 73 kg ಬೆಳ್ಳಿ ಕೊಟ್ಟಿದ್ದೀನಿ, ಪ್ಯೂರ್ ಹಾಲ್ ಮಾರ್ಕ್ ಇರೋ ಬೆಳ್ಳಿ, ಎಲ್ಲದಕ್ಕೂ ಮಾರ್ಕ್ಸ್ ಇರುತ್ತೆ ಇದು.
ಓಕೆ. ಓಕೆ. ಹ್ಞೂ.
ಬಟ್ ಒಂದೇನು ಅಂದರೆ ಯಾವುದೇ ಕಸ್ಟಮರು 1000 ರುಪೀಸ್ ಅಂತ ಕಟ್ಟಿರ್ತಾರೆ, ಬಟ್ ಯಾರು 1000ಅಲ್ಲೇ ಕಟ್ಟಿಲ್ಲ, ಎಲ್ಲ 2, 3, 5, 10, 15, 20ವರೆಗೂ ಕಟ್ಟಿದ್ದಾರೆ.
ಓಕೆ.
ಹೈಯೆಸ್ಟ್ ಕಸ್ಟಮರ್ ಅಂತಂದರೆ 2.5 kg ಕೂಡ ತಗೊಂಡಿದ್ದಾರೆ, 1.5 kg ಆ ಥರ ಒಂದೊಂದು ಫ್ಯಾಮಿಲಿರೇ ತಗೊಂಡವ್ರೆ.
ಹ್ಞೂ.
ಹಂಗಾಗಿ ಒಂದು ಸ್ವಲ್ಪ ಪರವಾಗಿಲ್ಲ, ವರ್ತಾಗಿ ಜನಕ್ಕೆ ಯೂಸ್ ಆಯಿತು, ಅವ್ರ ಕಡೆಯಿಂದ ನನಗೂ ಯೂಸ್ ಆಯಿತು.
ಹ್ಞೂ. ಇವಾಗ ಒಂದು ಪ್ರಾಮಿಸಸ್ ಅಂತ ಒಂದು ಕಸ್ಟಮರ್ಸ್ಗೆ ಕೊಡೋದು ಅಂದರೆ ಯಾವ ಥರ ಪ್ರಾಮಿಸ್ ಕೊಡ್ತೀರಾ ಆ್ಯಂಡ್ ಅವ್ರು ಹೇಗೆ ನಂಬೋದು ನಿಮ್ಮನ್ನು ಅನ್ನೋದನ್ನ ಹೇಳಿ.
ಒಂದು ಫಸ್ಟ್ ಆಫ್ ಆಲ್ ಇದು ಸ್ವಂತ. ಆಮೇಲೆ ನಾನು 5 ವರ್ಷದಿಂದ ಕೊಟ್ಟಿರೋದನ್ನ ನಾನು ಇಲ್ಲಿ ನಮ್ಮ ಜನಕ್ಕೆ ತೋರಿಸಿದ್ದೀನಿ. ನಾನು ಮಾಡ್ದೇ ನಾನು ವಿಡಿಯೋ ಹಾಕಿಲ್ಲ, ಯಾಕಂದ್ರೆ ನಾವೇನು ಅಷ್ಟೊಂದು ಪ್ರಮೋಷನ್ ವಿಡಿಯೋಗಳು ಏನೂ ಮಾಡಿಸಿಲ್ಲ. ನಾನು ಏನು ರಿಯಾಲಿಟಿ ಕೊಟ್ಟಿದ್ದೀನಿ ನನ್ನ ಚಾನಲಲ್ಲಿ ಪಿನ್ ಟು ಪಿನ್ ಅಪ್ಡೇಟ್ ಮಾಡಿದ್ದೀನಿ ಒಂದು. ಮತ್ತು ಇದನ್ನೆಲ್ಲ ಮಾಡೋಕ್ಕೆ ಲೈಸೆನ್ಸ್ ಇರಬೇಕು, ಮತ್ತು GST ಕಟ್ಟಬೇಕು. ಯಾಕಂದರೆ ಇವಾಗ ನಾನು 60 kg ಬೆಳ್ಳಿ ಪರ್ಚೇಸ್ ಮಾಡಿದಾಗ 40 ಲಕ್ಷಕ್ಕೆ GST ಕಟ್ಟಿದ್ದೀನಿ. ಕಡಿಮೆ ಅಂದರೆ 1.5 ಲಕ್ಷ ನಾನು ಗೌರ್ಮೆಂಟ್ಗೆ ಕಟ್ಟಿದ್ದೀನಿ. ಬಟ್ ನನ್ನ ಕಸ್ಟಮರ್ ತಾವು ತಗೊಳಕ್ಕೆ ಆಗಿಲ್ಲ,
ಈಗ ನೀವು GST licence ಮೂಲಕನೇ ಈ ಒಂದು ಶಾಪ್ನ ನಡೆಸ್ತಾ ಇರೋದು.
ಎಲ್ಲಾನೇ ಮಾಡಿರ್ತೀವಿ. ಮತ್ತು ಇನ್ನೊಂದು ವಿಶೇಷವಾಗಿ ಆ ತಾಯಿ ಆಶೀರ್ವಾದದಿಂದ ಇದೇ ಶೋರೂಮು ನೆಕ್ಸ್ಟ್ ಇನ್ನು 1 ಮಂತ್ 2 ಮಂತಲ್ಲಿ ದೊಡ್ಡ ಶೋರೂಮ್ ಆಯ್ತಾ ಅದು.
ದೊಡ್ಡ ಕಂಗ್ರ್ಯಾಚುಲೇಷನ್ಸ್.
ನಾನು ಮೇಲ್ ಶಿಫ್ಟ್ ಆಯ್ತಾ ಇದ್ದೀನಿ, ನಮ್ಮದು ಬಟ್ಟೆ ಅಂಗಡಿ ಎಲ್ಲ ಇರೋದ್ರಿಂದ.
ಓಕೆ. ಓಕೆ.
ಬಟ್ ಈ ಒಂದು ಬಿಸ್ನೆಸ್ಸಲ್ಲಿ ನಂದೇ ಇನ್ಚಾರ್ಜ್ ಇರುತ್ತೆ, ಹಂಗಾಗಿ ಫಸ್ಟ್ ಫ್ಲೋರ್ ಇದೆ.
ಓಕೆ. ನಿಮ್ಮ ಮನೆ ಸಹ ಇಲ್ಲೇ ಇರೋದ್ರಿಂದ ನಿಮ್ಮನ್ನ ಆರಾಮಾಗಿ ಎಲ್ಲೂ ಇಲ್ಲೇ ಇವರು ಎಷ್ಟು ವರ್ಷದಿಂದ ಇರೋದು ನೀವು ಇಲ್ಲೇ ಅಂತ ಹೇಳಿ.
ಹಾಂ, ನಂಬೋದು. ನಾನು ಈಗ 38 ಇಯರ್ಸ್ ಅಂತ ಅಂದರೆ ನಾವಿಲ್ಲಿ ಮನೆ ಕಟ್ಟಿ 6 ವರ್ಷ, ನನಗೆ ಬಿಸ್ನೆಸ್ ಬಂದು 15 ವರ್ಷ, 10-15 ವರ್ಷದಿಂದ ಇಲ್ಲೇ ಇದ್ದೀರಾ.
ಓಕೆ. ನೀವು ಬಿಡದಿಲಿ ಎಷ್ಟು ವರ್ಷದಿಂದ ಇರೋದು? 10-15 ವರ್ಷದಿಂದ ಇಲ್ಲೇ ಇದ್ದೀರಾ ಆ್ಯಂಡ್ ಇಲ್ಲೇ ಬಿಸ್ನೆಸ್ ಸಹ ಮಾಡ್ತಾ ಇದ್ದೀರಾ.
ಅಮ್ಮನ ಮನೆ ಬಂದು ಇದೇ ಪಕ್ಕ 2 ಕಿಲೋಮೀಟ್ರ್, ಯಜಮಾನ್ರ ಮನೆ ಬಂದು 5 ಕಿಲೋಮೀಟ್ರ್.
ಓಕೆ. ಓಕೆ.
ನಮ್ಮ ನೇಟಿವ್ ಪ್ಲೇಸ್ ಇದೆ.
ಅಷ್ಟು ಜನ ನಿಮ್ಮನ್ನ ನಂಬಿ ಚೀಟಿನ ಹಾಕ್ತಾ ಇದ್ದಾರೆ ಆ್ಯಂಡ್ ಅವ್ರ ನಂಬಿಕೆನ ನೀವು ಉಳಿಸ್ಕೊಂಡಿದ್ದೀರಾ ಅಂತಲೂ ಹೇಳ್ಬೋದು.
ಹೌದು, ಯಾಕಂದ್ರೆ ಇವತ್ತು ನಾನು 73 kg ಕೊಟ್ಟೆ ಅನ್ನೋದ್ಕಿಂತ 73 kg ಜನದಲ್ಲಿ ಕ್ವಶನ್ ಯಾರು ಮಾಡಿಲ್ಲ, ಕಿರಿಕಿಲ್ಲ.
ಹ್ಞೂ.
ಯಾಕಂದ್ರೆ ಇವತ್ತು 10 ರೂಪಾಯಿಗೆ ಜನ ಬಿಡಲ್ಲ ಅಂಥವ್ರಲ್ಲಿ ಅಷ್ಟು ಜನನು. ನನ್ನ ಯಾರೋ ಹೇಳ್ತಾ ಇದ್ರು, ಇದೇ ಐಟಮ್ಸ್ನ ಬೇರೆ ಕಡೆ ಅಂಗಡಿ ಲೆಕ್ಕ ಹಾಕಿದಾಗ 500ರಿಂದ 1000 ಜಾಸ್ತಿ ಬಂತಂತೆ. ಪಾಪ ಒಬ್ರು ಫ್ರೆಂಡು ಅಂಗಡಿಯವರೇ ಬಿಲ್ ಜಾಸ್ತಿ ಕೊಟ್ಟವ್ರೆ, ನೀನೇ ಕಡಿಮೆ ಹೇಳ್ತಾ ನೀನೇ ಜಾಸ್ತಿ ಕೊಟ್ಟಿದೆ, ಲಾಸ್ಟ್ ಕಿಸ್ ಮಾಡ್ಕೊಬಿಟ್ಟಿಯಪ್ಪ ಹುಷಾರ್ ಅಂತ ಹೇಳಿದ್ರು.
ಹ್ಞೂ ಹ್ಞೂ.
ನನ್ಗೆ ಅದು ಬೇಕಾಗಿರೋದು.
ಹೌದು.
ಯಾಕಂದ್ರೆ ಅಲ್ಲಿ ಅಂಗಡಿಲಿ ಅಷ್ಟು ರೈಟ್ ಐತೆ, ನೀನ್ ಯಾಕೆ ಇಷ್ಟು ಇವಾಗ ನಿಮ್ಮ ಕಣ್ಮುಂದೆ ನೋಡ್ದೆ ಇಲ್ಲೊಂದು ಏನಾಯ್ತು, ಬೇರೆ ಅಂಗಡಿಗೂ ನಮಗೂ 10 ಗ್ರಾಮ್ಸ್ ಡಿಫ್ರೆನ್ಸ್ ಬಂತು.
ಹ್ಞೂ ಹ್ಞೂ ಹ್ಞೂ.
ನಾನು 10 ಗ್ರಾಮ್ಸ್ ಅಂತ 70 kg ಕೊಟ್ಟಾಗ ನನಗೇನು, ಬಟ್ ನಾನು ಒಂದು ಹೇಳ್ತೀನಿ, ನಂಗೆ ಲಾಸ್ ಆಗಿಲ್ಲ.
ಹೌದು.
ನಾವು ನನ್ನ ಬೇರೆ ಬಿಸ್ನೆಸ್ ಇರೋದ್ರಿಂದ ಈ ಅಮೌಂಟ್ನ ಒಂದ್ ಕಡೆ ಶೇಖರಣೆ ಮಾಡಿರ್ತೀವಿ, ಅದು ಬೆಳೆದಿದೆ, ಜನಗಳು ಸೇವೆ ಇದು ಅದು ಬೆಳೆದಿದೆ.
ನಿಮಗೂ ಒಂದು ತಕ್ಕ ಮಟ್ಟಿಗೆ ಬಿಸ್ನೆಸ್ ಆಗ್ತಿದೆ ಆ್ಯಂಡ್ ಜನಗಳಿಗೂ ಇದರಿಂದ ಹೆಲ್ಪ್ ಆಗ್ತಾ ಇದೆ. ಹ್ಞೂ.
ಬೆಳೆದಿರೋದ್ರಿಂದ ಅವ್ರ ದುಡ್ಡು ಅವ್ರಿಗೆ ಕೊಡ್ತೀನಿ ಅನ್ನೋ ನನ್ನ ಭಾವನೆ.
ಹ್ಞೂ.
ಬಟ್ ಜನ ಕೈಲಿ ಮುಟ್ಟಿದಾಗ ಅದಕ್ಕೆ ವರ್ತ್ ಆಗಿದೆ ಅನ್ನೋದು ಅವ್ರ ಭಾವನೆ.
ಹೌದು. ಹ್ಞೂ. ಈಗ ಒಂದೇ ಸರಿ ಇನ್ವೆಸ್ಟ್ ಮಾಡಿ ತಗೊಳಕ್ ಆಗದೆ ಇರೋವಂಥವ್ರಿಗೆ.
ಇವತ್ತು ಹೇಳ್ತಿಲ್ವಾ, ಇವತ್ತು ಎಂತೆಂಥ ದೊಡ್ಡ ದೊಡ್ಡ ಫ್ಯಾಮಿಲಿಯವರು ಕೂಡ ಬಂದು 2-2 kg 3 kg ತಗೊಂಡೋದಾಗ ಅವ್ರು ಎಷ್ಟು ಕೋಟ್ಯಾಧಿಪತಿಗಳು, ಅಯ್ಯೋ ನಾವೆಲ್ಲ ಹಂಗೆ ತಗೊಳಕ್ಕಾಗಲ್ಲ ಇಷ್ಟೊಂದು ದುಡ್ಡು ಅಂದ್ಬಿಟ್ಟು 3-3 ಲಕ್ಷದ ಐಟಮ್ಸ್ ಬಂದು ತಗೊಂಡವ್ರೆ.
ಹೌದು.
ಅದು ಫೋಟೋಸ್ ಎಲ್ಲ ಹಾಕಿದ್ದೀನಿ ಅಂತಂತ ಇದು.
ಅದನ್ನೆಲ್ಲ ಆ್ಯಡ್ ಮಾಡ್ತೀವಿ ನಾವು ಇಲ್ಲಿ. ಈಗ ಇರೋದಿಲ್ಲಿ ಸ್ವಲ್ಪ ಸಿಲ್ವರ್ ಆದ್ರೂ ತುಂಬ ಜನ ಇದನ್ನ ಆಲ್ರೆಡಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಡು ಹೊಟ್ಟೋಗಿದ್ದಾರೆ.
ಲಾಸ್ಟ್ ಇದೇನಿಲ್ಲ. ಹ್ಞೂ.
ಅದನ್ನೆಲ್ಲ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀವಿ ನಾವು. ಫೈನ್.
ಓಕೆ.